ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಪ್ರತಿದಿನ ಕೂಡ ಧ್ಯಾನದಿಂದ ನನಗೆ ಬರುವಂತಹ ಥಾಟ್ಸ್ಗಳನ್ನ ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಕೂಡ ಒಂದು ವಿಷಯದವನ್ನ ಕಂಟಿನ್ಯೂ ಮಾಡೋಣ, ಕೇಳ್ತಾ ಬರೋಣ. ಎಸ್, ಓಕೆ. ಸೊ ಇವತ್ತು ನಾನು ಹೇಳ್ತಾ ಇರೋ ಒಂದು ವಿಷಯದ ಸಬ್ಜೆಕ್ಟ್, ಸೊ ಆಕ್ಚುಲಿ ನಾನು ಬರೀತಾ ಇರ್ಬೇಕಾದ್ರೆ ಸೊ ನಾನು ಸಬ್ಜೆಕ್ಟ್ ನೇಮ್ನ ಕೊಟ್ಟಿಲ್ಲ. ಆಕ್ಚುಲಿ ಈಗ ದಿನ ನಾನು ಒಂದೊಂದಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಲ್ಲ, ಸೊ ಈಗ ಸಬ್ಜೆಕ್ಟ್ ನೇಮ್ ಕೊಡ್ತಾ ಇದ್ದೀನಿ. ಏನು ಇವತ್ತಿನ ಕಾನ್ಸೆಪ್ಟ್ ಅಂದ್ರೆ, ಆ ಸಮುದ್ರದ ಅಲೆಗಳ ತರ ಇರುವಂತಹ ಈ ಒಂದು ಸಮಸ್ಯೆಗಳಿಂದ ಹೇಗೆ ನಾವು ಹೊರಗೆ ಬರಬೇಕು, ಅದು ಧ್ಯಾನದ ಮೂಲಕ ಹೆಂಗೆ ಹೊರಗೆ ಬರ್ಬೋದು ಅನ್ನೋದನ್ನ ಸೊ ಇವತ್ತು ನಾವು ಡಿಸ್ಕಷನ್ ಮಾಡೋಣ. ಓಕೆ, ಎಸ್, ಸ್ಟಾರ್ಟ್ ಮಾಡೋಣ. ಸಮುದ್ರದ ಅಲೆಗಳು ಹೇಗೆ ಒಮ್ಮೊಮ್ಮೆ ತೀವ್ರವಾಗಿ ಬಂದು ಅಪ್ಪಳಿಸುತ್ತವೆ ಅಂದರೆ ನಾವು ಅದನ್ನು ಊಹಿಸಲು ಸಾಧ್ಯವಿಲ್ಲ. ಹಾಗೆಯೇ ಜೀವನದಲ್ಲಿ ನಾವು ಧ್ಯಾನಿ ಆದಾಗಲೂ ಒಮ್ಮೊಮ್ಮೆ ಎಂತಹ ಅನಿರೀಕ್ಷಿತ ಘಟನೆ ಸಂಭವಿಸುವುದು ಎಂದರೆ ನಮ್ಮ ಭಾವನೆಯನ್ನ ಸಂಪೂರ್ಣ ಅವು ಎಳೆದು ಒಯ್ಯುವವು. ನೋಡಿ, ಆ ಸಮುದ್ರ ನಮ್ಗೆ ಗೊತ್ತಿದೆ. ಸೊ ಅಲ್ಲಿ ಏನಪ್ಪಾ ಅಂದ್ರೆ ಎಲ್ಲ ಅಲೆಗಳೆಲ್ಲ ಕಂಟಿನ್ಯೂಸ್ ಬರ್ತಾ ಇರ್ತವೆ. ಒಮ್ಮೊಮ್ಮೆ ತೀವ್ರವಾಗಿರುತ್ತೆ, ಒಮ್ಮೊಮ್ಮೆ ಕಡಿಮೆ ಇರುತ್ತೆ. ಸೊ ಈ ಅಲೆಗಳು ಏನಪ್ಪಾ ಅಂದ್ರೆ ನಮ್ಮ ಲೈಫಲ್ಲಿ ಇರುವಂತ ಸಮಸ್ಯೆಗಳಿದ್ದಂಗೆ. ಸೊ ಒಮ್ಮೊಮ್ಮೆ ಅಲೆಗಳು ಚಿಕ್ಕ ಚಿಕ್ಕದಾಗಿರ್ತವೆ, ಅಂದ್ರೆ ಸಮಸ್ಯೆ ಚಿಕ್ಕದಾಗಿರುತ್ತೆ. ಒಮ್ಮೊಮ್ಮೆ ಅಲೆಗಳೇನಾಗಿರುತ್ತೆ, ತುಂಬಾ ದೊಡ್ಡ ದೊಡ್ಡದಾಗಿ ಅಲೆಗಳು ಬರ್ತವೆ. ಅಂದ್ರೆ ಆ ನಾವು ಒಮ್ಮೆ ಒಪ್ಕೊಳ್ಳೋಕೆ ಆಗಲ್ಲ ಕೆಲವು ಪರಿಸ್ಥಿತಿಗಳನ್ನ, ಅಷ್ಟೊಂದು ಕಷ್ಟದಲ್ಲಿ ಸಿಗ್ತಾ ಬರ್ತೀವಿ. ಸೊ ಈ ರೀತಿ ಇದ್ದಾಗ ಆ ನಮ್ಗನ್ಸುತ್ತೆ ಜೀವನದಲ್ಲಿ ಈ ರೀತಿ ಏನ್ ಕಷ್ಟಗಳು ಬರ್ತಾವೆ ಸಮುದ್ರದ ಅಲೆಗಳ ರೀತಿ, ಸೊ ಇವುಗಳಿಂದ ನಾವು ಹೇಗೆ ಹೊರಗೆ ಬರ್ಬೇಕು. ಸೊ ನಾವು ಧ್ಯಾನಿಗಳಾದಾಗಲೂ ಕೂಡ ಒಮ್ಮೊಮ್ಮೆ ನಮ್ಗೆ ಇಂತಹ ಒಂದು ಅನಿರೀಕ್ಷಿತವಾಗಿರುವಂತಹ ಘಟನೆಗಳೇನಿದಾವೋ ಇವುಗಳು ಸಂಭವಿಸಿದಾಗ ನಮ್ಮನ್ನ, ನಮ್ಮ ಎಮೋಷನ್ಸ್ ನಾವು ಏನ್ ಮಾಡುತ್ತೇವೆ, ಕಂಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡ್ತವೆ. ನಮ್ಮ ಎಮೋಷನ್ಸ್ನ ಅನ್ಕೋತೇವೆ ನಾವು, ನಾವು ಧ್ಯಾನ ಮಾಡ್ತಾ ಇದೀವಿ, ಆದ್ರೂ ಕೆಲವೊಂದಿಷ್ಟು ಸಿಚುವೇಶನ್ ಅಲ್ಲಿ ನಮ್ಗೆ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ಲ, ಸಡನ್ ಆಗಿ ಕೋಪ ಬಂದ್ಬಿಡುತ್ತೆ. ಆ ಇನ್ನು ಎಷ್ಟೋ ವಿಷಯಗಳಲ್ಲಿ ನಮ್ಮನ್ನ ನಾವು ಇದು ಮಾಡ್ಕೊಳಕ್ ಆಗ್ತಾ ಇಲ್ಲ ಬ್ಯಾಲೆನ್ಸ್ ಅಂತ. ಸೊ ಅದಾಗೋದು ನಾರ್ಮಲ್. ಸೊ ಧ್ಯಾನಕ್ಕೆ ಬಂದಿದೆ ಅಂದ್ಮೇಲೆ ಆ ನಾವು ಕಂಪ್ಲೀಟ್ ಆಗಿ ಕೋಪನೇ ಬಿಟ್ಟು ಎಲ್ಲಾನು ಬಿಟ್ಟು ನಾರ್ಮಲ್ ಆಗಿರ್ಬೇಕು ಅಂದ್ರೆ ಅಲ್ಲ. ಸೊ ಅದು ಬಂದಾಗ್ಲೂ ಅದು ನಾವು ಎಲ್ಲಿವರೆಗೆ ಅದು ನಮ್ಗೆ ಫಸ್ಟಿಗೆ ಅವೇರ್ನೆಸ್ ಇರಬೇಕು, ಕೋಪ ಬರ್ತಾ ಇದೆ ಅಂತ. ಸೊ ಸೆಕೆಂಡ್ ಏನ್ ಮಾಡ್ಬೇಕು, ಆ ಟೈಮ್ ನೋಡ್ಕೋಬೇಕು ಎಲ್ಲಿವರೆಗೆ ಕೋಪ ಇದೆ. ಸೊ ಧ್ಯಾನಕ್ಕಿಂತ ಮುಂಚೆ ನಾನು ಒಂದೊಂದ್ ದಿನ ಎರಡೆರಡು ದಿನ ಎಲ್ಲ ಕೋಪನ ಕಂಟಿನ್ಯೂ ಮಾಡ್ತಾ ಇದ್ದೆ. ಬಟ್ ಧ್ಯಾನದ ನಂತರ ಸೊ ನಾವ್ ಹೆಂಗ್ ಎಷ್ಟು ನಾವು ಅವೇರ್ನೆಸ್ ತಗೋಬೇಕಪ್ಪ ಅಂದ್ರೆ, ಸೊ ಓಕೆ ಒಂದ್ ಐದ್ ನಿಮಿಷ ಹತ್ತು ನಿಮಿಷ, ಓಕೆ ಒಂದ್ ಎರಡು ಗಂಟೆ ಲಾಸ್ಟು, ಸೊ ಇಶ್ ಇಲ್ಲಿವರೆಗೂ ಕ್ಯಾರಿ ಮಾಡಿದ್ರೆ ಪರವಾಗಿಲ್ಲ. ಯಾಕಂದ್ರೆ ನಾವು ಮನುಷ್ಯರಾಗಿರೋದ್ರಿಂದ ಭಾವನೆಗಳು ಸಹಜ.
ಸೊ ಏನಾಗುತ್ತೆ, ನಾವು ಧ್ಯಾನ ಮಾಡ್ತಿರ್ಬೇಕಾದ್ರೂ ಕೆಲವೊಂದಿಷ್ಟು ಸಿಚುವೇಶನ್ ಅಲ್ಲಿ ಆ ಕೆಲವೊಂದಿಷ್ಟು ಪರಿಸ್ಥಿತಿಗಳನ್ನ ಹ್ಯಾಂಡಲ್ ಮಾಡೋಕ್ಕಾಗ್ದೇನೆ ನಾವು ಕಷ್ಟಗಳಿಗೆ ಒಳಗಾಗ್ತೀವಿ. ಸೊ ನಮ್ಮ ಎಮೋಷನ್ಸ್ ಮೇಲೆ ಕಂಟ್ರೋಲ್ನ ಕಳ್ಕೋತೀವಿ ನಾವು. ಸೊ ಹಾಗಾದ್ರೆ ನಾವು ಇಂತಹ ಸಿಚುವೇಶನ್ ಅಲ್ಲಿ ಏನ್ ಮಾಡ್ಬೇಕು? ಸೊ ಈ ಧ್ಯಾನಿಗಳಿಗೆ ಈ ಪ್ರಶ್ನೆ ಆಲ್ಮೋಸ್ಟ್ ಯಾರೆಲ್ಲ ಧ್ಯಾನ ಮಾಡ್ತಿದ್ರು ಬಂದಿರುತ್ತೆ. ಸೊ ತಿಳ್ಕೊಳ್ಳೋಣ ಈಗ ನನಗೆ ಏನ್ ಬಂತು ಆನ್ಸರ್ ಅದು. ಸೊ ನನಗೇನಾಗುತ್ತೆ ಗೊತ್ತಾ, ನಾನು ಆಲ್ಮೋಸ್ಟ್ ಕ್ವಶನ್ಸ್ ಕೇಳೋದು ಕಡಿಮೆ. ತುಂಬಾ ಅನಿವಾರ್ಯ ಇದೆ ಕ್ವಶನ್ಸ್ ಕೇಳ್ಬೇಕಂದಾಗ ನಮ್ಮ ಕೋಚ್ ಯಾರಿರ್ತಾರೋ ಅವರಿಂದ ನಾನು ಕ್ವಶನ್ ಕೇಳೋದು, ಯಾಕಂದ್ರೆ ಬಹಳ ಕಡಿಮೆ. ಯಾಕಂದ್ರೆ ಆಲ್ಮೋಸ್ಟ್ ನಾನು ಏನೇ ಒಂದು ಆನ್ಸರ್ಸ್ಗಳು ಬೇಕಾಗಿದ್ರು ನಾನು ಧ್ಯಾನದಲ್ಲಿ ಕೂತ್ಕೊಂಡು ನನಗೆ ಇದು ಆನ್ಸರ್ ಬೇಕು ಅನ್ಕೊಂಡ್ರೆ ಯಾವ್ದಾದ್ರು ಒಂದು ರೂಪದಲ್ಲಿ ಆನ್ಸರ್ ಬರುತ್ತೆ ನನಗೆ, ಯಾರು ವ್ಯಕ್ತಿಗಳಿಂದ, ಯೂನಿವರ್ಸ್ನಿಂದ. ಅಥವಾ ನಾನು ಸುಮ್ಮನೆ ಧ್ಯಾನಕ್ಕೆ ಕೂತ್ಕೊಂಡ್ರೆ ಸಾಕು, ಒಂದು ಕ್ವಶನ್ ಹಾಕೊಂಡು ಕೂತ್ ಬಿಡ್ತೀನಿ. ಅದು ಈಗಲೇ ಅಂತಲ್ಲ, ಬಟ್ ಯಾವಾಗಾದ್ರೂ ತಾನಾಗೆ ಆನ್ಸರ್ ಬರಕ್ ಸ್ಟಾರ್ಟ್ ಆಗುತ್ತೆ ಒಳಗಿಂದ. ಸೊ ಅದನ್ನೇ ನಾವು ಬರಿತಾ ಬರ್ತಾ ಇರೋದು. ಸೊ ಹಿಂಗೆ ನಾವ್ ಏನ್ ಮಾಡ್ಬೇಕು ಅಂತ ನೋಡಿದಾಗ ನನಗೆ ಬಂದಿರೋ ಆನ್ಸರ್ ಏನಪ್ಪಾ ಅಂದ್ರೆ, ಫಸ್ಟ್ ಮೊದಲೇದಾಗಿ ಎಂತಾದೇ ಪರಿಸ್ಥಿತಿ ಬರಲಿ ಕೂಡಲೇ ಧ್ಯಾನಕ್ಕೆ ಕೂತ್ಕೋಬೇಕು. ಈಗ ತುಂಬಾನೇ ಒಂದು ಆ ಕಠಿಣವಾದ ಪರಿಸ್ಥಿತಿ ಬಂದಿದೆ ಅಪ್ಪ, ನನಗೆ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ಲ ಅಂತ ನಿಮ್ಗೆ ಅನ್ಸುತ್ತೆ. ಏನ್ ಮಾಡ್ತೀರಾ? ಸುಮ್ಮನೆ ಕೂತ್ಕೊಳ್ಳಿ. ಅವಾಗ ಏನು ಮಾತಾಡಕ್ ಹೋಗ್ಬೇಡಿ, ರಿಯಾಕ್ಟ್ ಮಾಡಬೇಡಿ, ಸುಮ್ಮನೆ ಧ್ಯಾನ ಕೂತ್ಕೊಂಡ್ಬಿಡಿ. ಆ ಟೈಮಲ್ಲಿ ಯಾರೋ ನಿಮ್ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಒದರಾಡ್ತಾ ಇದ್ದಾರೆ, ಏನೋ ದೊಡ್ಡ ಘಟನೆ ಆಗಿದೆ ಲೈಫಲ್ಲಿ. ಆ ಟೈಮಲ್ಲಿ ನೀವು ಅವ್ರ ಜೊತೆ ಅವರ ಒಂದು ಲೆವೆಲ್ಗೆ ಹೋಗಬೇಡಿ, ಸುಮ್ಮನೆ ಕೂತ್ಕೊಳ್ಳಿ. ಧ್ಯಾನ ಸ್ಥಿತಿಯಲ್ಲಿ ನಿಮ್ ಜೊತೆ ನೀವು ಕೂತ್ಕೊಳ್ಳಿ. ಓಕೆ, ಇದು ಒಂದನೇದು. ಎರಡನೇದಾಗಿ, ನಿಮ್ಮ ಯೋಚನಾ ಮಟ್ಟ ನಿಲ್ಲೋವರೆಗೂ ಕೂಡ ಸಾಧನೆ ಮಾಡ್ತಾನೆ ಇರಿ. ಧ್ಯಾನ ಕೂತ್ಕೋತೀರಾ? ಓಕೆ, ಕೂತ್ ನಂತರ ಎಲ್ಲಿವರೆಗೆ ನಿಮ್ಮ ಯೋಚನೆಗಳು ಬರ್ತಾನೆ ಇರುತ್ತೋ ಕಂಟಿನ್ಯೂಸ್ ಆಗಿ ಅಲೆಗಳ ರೀತಿ, ಸೊ ಅದನ್ನ ಅದು ಕಡಿಮೆ ಆಗೋ ತರಾನು ಆಗೋ ಮಟಾನು ಉಸಿರಾಟನ ನೋಡ್ತಾನೇ ಇರಿ. ಏನೇ ಯೋಚನೆ ಬಂದ್ರೂ ಸುಮ್ಮನೆ ನೋಡೋದು, ಮತ್ತೆ ನಿಮ್ಮ ಉಸಿರಾಟ ಕಡೆ ಹೋಗೋದು. ಸೊ ಇಷ್ಟು ಮಾಡಿ. ನೆಕ್ಸ್ಟ್, ಧ್ಯಾನದ ಶೂನ್ಯ ಸ್ಥಿತಿಯಲ್ಲಿ ಒಂದು ಸತ್ಯವನ್ನ ನಾವೇನ್ ಮಾಡ್ಬೇಕು, ಮನಗಾಣಬೇಕು. ಅದು ನಾನು ಒಂದು ಆತ್ಮ, ನನ್ನ ಸುತ್ತಲೂ ಮಾಯಾ ಪ್ರಪಂಚವೇ ಇರುವುದು ಮತ್ತು ಇದು ಶಾಶ್ವತ ಅಲ್ಲ. ಸೊ ಇದು ನಾವು ತಿಳ್ಕೊಬೇಕಾಗಿರೋ ಎರಡನೇ ಸತ್ಯ. ಫಸ್ಟ್ ಏನ್ ಮಾಡ್ತೀವಿ, ಆ ಸಮಸ್ಯೆ ಬಂದ ತಕ್ಷಣ ಧ್ಯಾನಕ್ಕೆ ಕೂತ್ಕೊಂಡ್ಬಿಡ್ಬೇಕು. ಆ ಟೈಮಲ್ಲಿ ತುಂಬಾ ಯೋಚನೆ ಬರ್ತಾ ಇದೆ, ಮೈಂಡ್ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ, ಏನಾದ್ರು ಮಾಡ್ಕೊಂಡ್ಬಿಡ್ಬೇಕಪ್ಪ ನಾನೀಗ ಅಂತ ಅನ್ಸುತ್ತಲ್ಲ, ಸುಮ್ಮನೆ ಧ್ಯಾನಕ್ಕೆ ಕೂತ್ಕೊಳ್ಳಿ ಸಾಕು. ಯೋಚನೆ ಬಂದ್ರೂ ಉಸಿರಾಟ ನೋಡ್ತಾ ಇರಿ. ಸೊ ಎರಡನೇದಾಗಿ ಏನ್ ಮಾಡಿ, ಸೊ ಧ್ಯಾನದ ಶೂನ್ಯ ಸ್ಥಿತಿಯಲ್ಲಿ ಒಂದು ಸತ್ಯನ ತಿಳ್ಕೊಬೇಕು. ಯಾವಾಗ ಧ್ಯಾನ ಮಾಡ್ತಾ ಮಾಡ್ತಾ ಯೋಚನೆ ಕಡಿಮೆ ಆಗುತ್ತೋ ಒಂದು ಸತ್ಯನ ನಾವು ತಿಳ್ಕೊಬೇಕು. ಏನಪ್ಪಾ ಅಂದ್ರೆ, ಸೊ ನಾನು ಏನಪ್ಪಾ ಅಂದ್ರೆ ನಾನು ಒಂದು ಆತ್ಮ. ಇದು ಆಟೋಮೆಟಿಕ್ ಆಗಿ ಎಲ್ಲರಿಗೂ ಗೊತ್ತಾಗತ್ತೆ. ಧ್ಯಾನಕ್ಕೆ ಬಂದ್ಮೇಲೆ ನಾನೊಂದು ಆತ್ಮ, ಈ ದೇಹ ನಾನಲ್ಲ ಅನ್ನೋದು ಫೀಲ್ ಮಾಡ್ತೇನೆ ನಾನು. ಓಕೆ, ಯಾರೇ ಧ್ಯಾನಿಗಳಿಗೆ ನೋಡ್ತಾ ಇದ್ದೀರೋ ಅವ್ರಿಗೆ ಗೊತ್ತಾಗತ್ತೆ ನಾ ಹೇಳೋದು. ಓಕೆ, ಯಾರು ಧ್ಯಾನಿಗಳಲ್ವೋ ಅವ್ರಿಗೆ ಗೊತ್ತಾಗಲ್ಲ. ಓಕೆ, ನೀವೇನ್ ಮಾಡ್ಬೇಕೀಗ ಇದು ಗೊತ್ತಾಗಕ್ಕೆ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ ಸಾಕು. ಆ, ನಾ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಸ್ವಲ್ಪ ಮಾಡಿ ನೋಡ್ಬೇಕಲ್ವಾ, ಎಂಥ ವಿಜ್ಞಾನಿಗಳೆಲ್ಲ ಎಂತೆಂಥ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ ಅಂದಮೇಲೆ ನಾವ್ಯಾಕೆ ಮಾಡಬಾರ್ದು, ತಿಳ್ಕೊಳ್ಳೋಣ ಜಸ್ಟ್ ಏನಾಗ್ತಿದೆ ಅಂತ. ಓಕೆ, ಸೊ ಈಗ ಏನಾಗುತ್ತೆ, ಆತ್ಮ ಅನ್ನೋದು ನಮ್ಗೆ ಗೊತ್ತಾಗುತ್ತೆ.
ಸೊ ಆತ್ಮ ಅಂತ ನಮ್ಗೆ ಸತ್ಯ ತಿಳಿದ ಮೇಲೆ ಸೊ ನಮ್ಮ ಸುತ್ತಲಿರೋದೆಲ್ಲಾನು ಕೂಡ ಒಂದು ಮಾಯೆ, ಈ ಪ್ರಪಂಚ ಅನ್ನೋದೇ ಒಂದು ಮಾಯೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ನಮ್ಮ ಮಾಯೆ ಅಂದ್ರೆ ಏನ್ ಗೊತ್ತಾ ಮಾಸ್ಟರ್? ತುಂಬಾ ಸಿಂಪಲ್. ಯಾವುದು ಶಾಶ್ವತ ಅಲ್ಲ ಅನ್ನೋ ಅದನ್ನ ಮಾಯೆ ಅಂತ ಕರಿತೀವಿ. ಈಗ ನಮ್ ಜೊತೆ ಇರೋದು ಯಾವ್ದಾದ್ರೂ ಕಡೆತನ ನಮ್ಮ ಒಟ್ಟಿಗೆ ಬರುತ್ತಾ ಸಾಯೋ ವೇಳೆ? ಬರಲ್ಲ ಅಲ್ವಾ? ಅದು ವ್ಯಕ್ತಿಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು. ಆ ನೀವೊಂದು ದೊಡ್ಡ ಏನೋ ಆಸ್ತಿ ಮಾಡಿಟ್ಟಿರಿ, ಬರಲ್ಲ. ನೀವೊಬ್ಬ ವ್ಯಕ್ತಿನ ತುಂಬಾ ಪ್ರೀತಿ ಮಾಡಿ, ಆ ವ್ಯಕ್ತಿ ನಿಮ್ ಜೊತೆ ಬರಲ್ಲ. ಅವರೆಲ್ಲ ಒಂದಿನ ಮಾಯ ಆಗ್ತಾರೆ. ಮಾಯ ಆಗೋದಕ್ಕೇನೆ ಮಾಯಾ ಪ್ರಪಂಚ ಅಂತ ಕರೀತಾರೆ. ಯಾವುದು ಶಾಶ್ವತ? ಇಲ್ಲಿ ಯಾವುದು ಶಾಶ್ವತಪ್ಪ ಅಂದ್ರೆ ನಾನು ಯಾರು ಅನ್ನೋದು ತಿಳ್ಕೊಂಡು, ಸೊ ಈ ಪ್ರಕೃತಿಯ ಸಹ ರಹಸ್ಯವನ್ನ ಅರ್ಥಕೊಂಡು ಏನ್ ಈ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ನಾ ಇರ್ತೀನೋ ಅದೊಂದೇ ಸತ್ಯ. ನಾ ಏನ್ ತಗೋತಾ ಇದ್ದೀನ ಈ ನಾಲೆಜು, ಇದು ಒಂದೇ ಸತ್ಯ, ಇದೊಂದೇ ಶಾಶ್ವತ ನಾಲೆಜೇ. ನಾ ಇವತ್ತು ಈ ಜನ್ಮದಲ್ಲಿ ತಗೊಂಡಿರುವಂತಹ ನಾಲೆಜು ಮುಂದಿನ ಜನ್ಮಕ್ಕೆ ನನಗೆ ಕ್ಯಾರಿ ಆಗುತ್ತೆ, ಹೌದಾ? ಬಟ್ ನಾವು ಮಾಡಿರೋ ಆಸ್ತಿ ಆಗ್ಲಿ, ಹಣ ಆಗ್ಲಿ, ವ್ಯಕ್ತಿಗಳಾಗ್ಲಿ, ಗೌರವ ಆಗ್ಲಿ, ಇಲ್ದ್ಯಾವುದು ಕ್ಯಾರಿ ಆಗಲ್ಲ. ಓಕೆ, ಎಸ್. ಸೊ ಇಲ್ಲಿ ಏನಾಗುತ್ತೆ, ಯಾವುದು ಶಾಶ್ವತ ಅಲ್ಲ ಅನ್ನೋ ಸತ್ಯನ ನಾವು ತಿಳ್ಕೊತೀವಿ. ಸೊ ಇದರಿಂದ ನಾವು ಹೊರಗೆ ಬರಕ್ ಚಾನ್ಸ್ ಆಗುತ್ತೆ. ಯಾವ ಸಮಸ್ಯೆ ಸಿಕ್ಕಾಕೊಂಡಿರ್ತೀವಲ್ವಾ, ಈ ಸತ್ಯ ನಮ್ಗೆ ಗೊತ್ತಾದಾಗ ನಾವು ಹೊರಗೆ ಬರ್ತೀವಿ. ಒಂದನೇದಾಗಿ ಆತ್ಮ ಅಂತ ತಿಳ್ಕೊತೀವಿ. ಓಕೆ, ಇದು ಮಾಯಾ ಪ್ರಪಂಚ ಅಂತ ತಿಳ್ಕೊತೀವಿ, ಇಲ್ಲಿ ಯಾವುದು ಶಾಶ್ವತ ಅಲ್ಲ ಅಂತ ತಿಳ್ಕೊತೀವಿ. ಸೊ ಅವಾಗ ನಮ್ಗೆ ಏನ್ ಅನ್ಸುತ್ತೆ, ಓಕೆ ಹಾಗಾದ್ರೆ ನಾನು ಯಾಕೆ ತಲೆ ಕೆಡಿಸ್ಕೊತಾ ಇದ್ದೀನಿ, ಓಕೆ ಕೂಲ್ ಅಂತ ಅನ್ಕೋತೇವೆ. ನೆಕ್ಸ್ಟ್ ಮೂರನೇದಾಗಿ, ಕಣ್ಣು ಮುಚ್ಚಿದಾಗ ಒಂದು ಸತ್ಯದ ಅರಿವು ನಮಗೆ ಇರಬೇಕು. ಅದುವೇ ನಾನು ಯಾವ ಕ್ಷಣದಲ್ಲಿ ಬೇಕಾದರೂ ಈ ದೇಹವನ್ನ ತ್ಯಜಿಸಬಹುದು. ನೋಡಿ, ಆ ಇದನ್ನಂತೂ ನಾನು ನಾನ್ ಧ್ಯಾನದಲ್ಲಿದ್ದಾಗ ಸ್ಟಾರ್ಟಿಂಗ್ ತುಂಬಾ ಪ್ರಾಬ್ಲಮ್ಸ್ ಇತ್ತಲ್ಲ, ಅವನ ಧ್ಯಾನ ಕೂತ್ಕೊಂಡಾಗ ನಾ ಹಿಂಗೆ ಅನ್ಕೋತಾ ಇದ್ದಿದ್ದು. ಅದು ನನ್ನ ಫ್ರೆಂಡ್ಸ್ ಅಂದ್ರೆ ಧ್ಯಾನ ಮಾಡೋ ಫ್ರೆಂಡ್ಸ್ಗಳ ಜೊತೆ ಕೂಡ ನಾ ಹೇಳ್ಕೊಂಡಿದ್ದೀನಿ ಧ್ಯಾನ ಮಾಡೋರೊಟ್ಟಿಗೆ. ಏನಂದ್ರೆ, ಆ ಯಾವಾಗಲೂ ನಂಗೆ ಕಷ್ಟ ಬರ್ತಿತ್ತು, ಧ್ಯಾನದಲ್ಲಿ ಕೂತ್ಕೊಂಡ್ಬಿಡ್ತಾ ಇದ್ದೆ. ನಾ ಒಂದೇ ಅನ್ಕೋತಾ ಇರೋದು, ಕಣ್ಣು ಮುಚ್ಚಿದಾಗ ನನಗೆ ಅನಿಸ್ತಾ ಇತ್ತು, ಆ ಈಗ ಈಗ ನಾನು ಒಂದಿನ ಇರಲ್ಲ, ಈ ದೇಹ ಬಿಟ್ಟು ನಾ ಹೋಗಿ ಹೋಗ್ತೀನಿ. ಆ ಒಂದು ಫೀಲ್ ನನಗೆ ಬರೋದು ಧ್ಯಾನಕ್ಕೆ ಕೂತ್ಕೊಂಡಾಗ, ನಾನು ಶಾಶ್ವತ ಅಲ್ಲ ಅನ್ನೋ ಫೀಲ್ ಬರೋದು. ಆಗ ನಂಗೆ ಸಮಾಧಾನ ಆಗೋದು, ಓಕೆ ಒಂದಿನ ನಾ ಇರಲ್ಲ, ನಾ ಇರಲ್ಲ, ಯಾಕೆ ತಲೆ ಕೆಡ್ಸ್ಕೊತಾ ಇದ್ದೀನಿ. ಸೊ ಕಣ್ಣು ಮುಚ್ಚಿದಾಗ ಇದೇ ಸತ್ಯ ನಮ್ಗೆ ಅರ್ಥ ಆಗತ್ತೆ. ಏನಪ್ಪಾ ಅಂದ್ರೆ, ನಾನು ಯಾವ ಕ್ಷಣದಲ್ಲಿ ಬೇಕಾದ್ರೂ ಈ ದೇಹನ ಬಿಡ್ಬೋದು, ನಾಳೆ, ಇಂದು, ಈ ಕ್ಷಣ ಯಾವಾಗ ಬೇಕಾದ್ರೂ ಹೋಗ್ಬಹುದು ನಾನು ಈ ದೇಹನ ಬಿಟ್ಟು. ಸೊ ಆ ಏನೇ ಸಂಭವಿಸಿದ್ರು ಕೂಡ ಈ ಸ್ಥಿತಿಯಲ್ಲಿ ನಾವು ಧ್ಯಾನ ಮಗ್ನರಾದ್ರೆ ನಾವು ಎಲ್ಲಾ ಮಾಯೆ ಮತ್ತು ಕಷ್ಟದಿಂದ ಹೊರಬರಕ್ಕೆ ಸಾಧ್ಯ ಆಗತ್ತೆ ಮತ್ತು ಪ್ರತಿ ಪ್ರತಿಯೊಬ್ಬರನ್ನು ನಾವು ಆತ್ಮ ಸ್ವಾತಂತ್ರ್ಯ ಕೊಡೋಕೆ ಸಾಧ್ಯ ಆಗತ್ತೆ. ಸೊ ಏನಪ್ಪಾ ಅಂದ್ರೆ, ಆ ಧ್ಯಾನಕ್ಕೆ ಕೂತ್ಕೊಂಡಾಗ ಸೊ ನಾಳೆ, ಇಂದು, ಈ ಕ್ಷಣ ಯಾವಾಗ ಬೇಕಾದ್ರೂ ನಾವು ಸಾಯ್ಬಹುದು, ಈ ದೇಹನ ಬಿಡ್ಬಹುದು, ಇಚ್ಛಾಮರಣ ಶಕ್ತಿನೂ ಬರುತ್ತೆ ಧ್ಯಾನ ಮಾಡ್ತಾ ಮಾಡ್ತಾ. ಸೊ ಅಂದ್ಮೇಲೆ ಯಾಕೆ ನಾ ತಲೆ ಕೆಡಿಸ್ಕೊತಾ ಇದ್ದೀನಿ, ಯಾವುದಕ್ಕಾಗಿ ತಲೆ ಕೆಡಿಸ್ಕೊತಾ ಇದ್ದೀನಿ, ಯಾವುದು ಬೇಕು ಅಂತ ಇಷ್ಟೊಂದು ಆ ನನ್ನನ್ನು ನಾನು ಸಫರಿಂಗ್ ಮಾಡ್ಕೋತಾ ಇದ್ದೀನಿ. ಲೌಕಿಕತೆಯಲ್ಲಿ ತುಂಬಾ ವಿಷಯಗಳಿದಾವೆ, ಅದು ಬೇಕು ಇದು ಬೇಕು, ಜೀವನದ ಕಟ್ಟುಪಾಡುಗಳಿದಾವೆ. ಸೊ ಅದಿನ್ನು ಯಾಕಾಗಿಲ್ಲ, ಇನ್ನೊಬ್ರಿಗೆ ಇದು ನನಗೆ ಯಾಕೆ ಸಿಕ್ಕಿಲ್ಲ, ಓಕೆ ಆ ನನ್ನ ಲೈಫಲ್ಲಿ ಯಾಕೆ ಕಷ್ಟ ಬರುತ್ತೆ. ಒಂದ್ ತಿಳ್ಕೊಳ್ಳಿ, ಯಾರ್ಯಾರಿಗೆ ಏನೇನು ಸಿಕ್ಕಿದೀನೋ ನಮ್ಗೆ ಏನೇನು ಸಿಕ್ಕಿಲ್ವೋ ಅದ್ಯಾವುದು ಶಾಶ್ವತ ಅಲ್ಲ, ಅದ್ಯಾವುದು ನಮ್ಮ ಜೊತೆ ಇರೋದಿಲ್ಲ.
ಅಂದಮೇಲೆ ಯಾಕೆ ತಲೆ ಕೆಡಿಸ್ಕೊತಾ ಇದ್ದೀರಾ? ನೀವು ತಲೆ ಕೆಡಿಸ್ಕೋದನ್ನ ಬಿಟ್ರೇನೆ ನೀವೇನ್ ಮಾಡ್ಬೋದು, ಆಟೋಮೆಟಿಕ್ ಆಗಿ ನಿಮ್ಗೆ ಏನು ಸಿಗ್ಬೇಕು ತಾನಾಗೆ ಸಿಗುತ್ತೆ. ನಿಮ್ಮ ಯೋಗ್ಯತೆ ಇಂಪ್ರೂವ್ ಇಂಪ್ರೂವ್ಮೆಂಟ್ ಆಗಬೇಕು, ನಿಮ್ಮ ಲೈಫಲ್ಲಿ ಏನು ಸಿಗಬೇಕಂತಿರುತ್ತೋ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಹೇಳೋದು, ಧ್ಯಾನಕ್ಕೆ ಬಂದಾಗ ಸತ್ಯನ ಅರ್ಥ ಮಾಡ್ಕೋಬೇಕು, ಯಾವುದೇ ನಿರೀಕ್ಷೆಗಳಿರಬಾರ್ದು. ಸುಮ್ಮನೆ ಸರೆಂಡರ್ ಆಗಿ ಧ್ಯಾನ ಮಾಡೋದನ್ನ ಕಲಿತಾಗ ನಮಗೇನು ಬೇಕು, ನಮಗೇನು ಸಿಗಬೇಕು, ನಾವೇನು ಮಾಡಕ್ ಬಂದಿದ್ದೀವೋ ಆ ಕೆಲಸನ ಧ್ಯಾನ ತಾನಾಗೆ ಮಾಡಿಸುತ್ತೆ. ನಾವೇನು ನೆಕ್ಸ್ಟ್ ಎಫರ್ಟ್ ಹಾಕೋದು ಬೇಕಾಗಿಲ್ಲ ಅಲ್ಲಿ. ತಿಳಿತಲ್ಲ? ಸೊ ಏನೇನ್ ಮಾಡ್ಬೇಕು ಈಗ? ನಿಮ್ಗೆ ಸಮಸ್ಯೆ ಬಂದ್ಬಿಟ್ಟಿದೆಯಪ್ಪ, ಈಗ ತುಂಬಾ ದೊಡ್ಡ ಸಮಸ್ಯೆ ಬಂದಿದೆ. ಓಕೆ, ಈಗ ನಿಮ್ ಕೈಲಿ ಏನಾದ್ರೂ ತುಂಬಾ ಅಳು ಬರ್ತಾ ಇದೆ, ಕೋಪ ಬರ್ತಾ ಇದೆ, ಏನ್ ಮಾಡಕ್ ಆಗ್ತಾ ಇಲ್ಲ, ಏನ್ ಮಾಡ್ಲಿಯಪ್ಪ, ಸೊ ಹಿಂಗೆಲ್ಲ ಅನ್ನಿಸ್ತಾ ಇದೆ. ಏನ್ ಮಾಡ್ತೀರಾ? ಫಸ್ಟು ಧ್ಯಾನ ಕೂತ್ಕೊಳ್ಳಿ. ಆ ಟೈಮಲ್ಲಿ ಏನೂ ಮಾಡಬೇಡಿ, ಸುಮ್ಮನೆ ಧ್ಯಾನ ಕೂತ್ಕೊಳ್ಳಿ. ಜಸ್ಟ್ ನಿಮ್ಮ ಉಸಿರಾಟ ನೋಡ್ತಾ ಇರಿ. ಏನೇ ಯೋಚನೆ ಬಂದ್ರೂ ಅದಕ್ಕೆ ರಿಯಾಕ್ಟ್ ಮಾಡಬೇಡಿ, ಸುಮ್ಮನೆ ಉಸಿರಾಟ ನೋಡ್ತಾ ಇರಿ. ಆಮೇಲೆ ಎರಡನೇದಾಗಿ ಸತ್ಯ ಅರ್ಥ ಮಾಡ್ಕೊಳ್ಳಿ. ಆ ಶೂನ್ಯ ಸ್ಥಿತಿಯಲ್ಲಿ ನಿಮ್ಗೆ ಸತ್ಯ ಗೊತ್ತಾಗುತ್ತೆ, ನಾನು ಒಂದು ಆತ್ಮ ಇದ್ದೀನಿ, ಸೊ ಇಲ್ಲಿರೋದೆಲ್ಲ ಮಾಯಾ ಪ್ರಪಂಚ, ಇದೆಲ್ಲ ಶಾಶ್ವತ ಅಲ್ಲ. ಈ ಸತ್ಯನ ಅರ್ಥ ಮಾಡ್ಕೋತೀರಾ ಧ್ಯಾನ ಕೂತ ತಕ್ಷಣ. ಅವಾಗ ನಿಮ್ಗೆ ಸಮಾಧಾನ ಆಗುತ್ತೆ. ಓಕೆ, ಇದು ಯಾವುದು ಶಾಶ್ವತ ಅಲ್ಲ, ಇದು ಯಾವ್ದು ಎಲ್ಲಾನು ಮಾಯೆ ಇದು, ಇದಕ್ಕೋಸ್ಕರ ನಾನು ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ, ಇದಕ್ಕೋಸ್ಕರ ನಾನು ದುಃಖ ಪಡೋ ಅವಶ್ಯಕತೆ ಇಲ್ಲ ಅಂತ ಕೂಲ್ ಆಗ್ತೀರಾ. ಸೊ ಮೂರನೇದಾಗಿ ನಿಮ್ಗೆ ಮೇನ್ ಅರ್ಥ ಆಗೋದೇನಪ್ಪಾ ಅಂದ್ರೆ, ನಾನು ಯಾವ ಕ್ಷಣದಲ್ಲಾದ್ರೂ ಈ ದೇಹ ಬಿಡ್ಬೋದು, ಯಾಕಂದ್ರೆ ನಾನು ಕೂಡ ಶಾಶ್ವತ ಅಲ್ಲ. ಇವತ್ತು ಬಿಡ್ಬೋದು, ನಾಳೆ, ಈ ಕ್ಷಣ ಆಗಿರ್ಬೋದು. ಅಂದ್ಮೇಲೆ ಯಾಕೆ ತಲೆ ಕೆಡಿಸ್ಕೊತಾ ಇದ್ದೀನಿ, ಯಾವುದಕ್ಕಾಗಿ ನಾನು ಇಷ್ಟೊಂದು ನನ್ನನ್ನು ನಾನು ನನ್ನ ಕಂಟ್ರೋಲನ್ನು ನಾನು ಕಳ್ಕೊಳ್ತಾ ಇದ್ದೀನಿ, ನನ್ನ ಸೆಲ್ಫ್ ಲವ್ನ ನಾನು ಕಳ್ಕೊತಾ ಇದ್ದೀನಿ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಓಕೆ, ಎಸ್, ಏನ್ ತಿಳಿತು? ಸೊ ತಪ್ಪಲಾರ್ದೆ ಕಮೆಂಟ್ ಮಾಡಿ, ಓಕೆ ಪ್ಲೀಸ್. ಯಾಕಂದ್ರೆ ನೀವೇನು ಈ ಕಮೆಂಟ್ಸ್ ಮಾಡ್ತೀರಾ, ತುಂಬಾ ಜನಕ್ಕೆ ಅದು ರೀಚ್ ಆಗುತ್ತೆ. ಅದು ಎಸ್ಪೆಷಲಿ ಯುವಕರಿಗೆ ರೀಚ್ ಆಗ್ಬೇಕಿದು. ಈಗ ಹೆಂಗ್ ಗೊತ್ತಾ, ಯುವಕರಿಗೆ ಆ ಈಗ ವಯಸ್ಸಾದವ್ರು ಏಜ್ ಆದವ್ರು ಬಂದ್ಬಿಟ್ಟು ಸ್ವಲ್ಪ ಏನೋ ಅಂತ ಹೇಳಕತ್ರೆ ಏನೋ ಹೇಳ್ತಾರೆ ಬಿಡು ಪುರಾಣ ಅಂತ ಅನ್ಕೋತಾರೆ. ಆಕ್ಚುಲಿ ಅವರ ಒಂದು ಏಜ್ ಅಲ್ಲಿ ಇದ್ದವರಾದ್ರೂ ಏನೋ ಚೇಂಜ್ ಆಗಿದ್ದಾರೆ, ಅವ್ರೇನೋ ಮಾಡ್ತಾ ಇದಾರೆ, ಸ್ವಲ್ಪ ಅಟ್ರಾಕ್ಟ್ ಆಗುತ್ತೆ. ಓಕೆ, ನಮ್ಮ ಏಜ್ನವ್ರು ಏನೋ ಮಾಡ್ತಾ ಇದಾರಲ್ಲಪ್ಪ ಅಂತ. ಸೊ ಹಂಗಾಗಿನೇ ಯುವಕರನ್ನೇ ಈ ಒಂದು ಕೆಲಸ ಮಾಡಕ್ ಸಾಧ್ಯ. ಇದು ನಮ್ಮ ಕೋಚ್ ನಮ್ಗೆ ಹೇಳ್ದ ನನಗೆ ಅರ್ಥ ಆಗಿತ್ತು. So yes, thank you, thank you so much. So ಅದನ್ನ ಒಂದ್ಸಲ ಓದ್ ಹೇಳ್ಬಿಡ್ತೀನಿ. ಸೊ ಯಾವ ರೀತಿ ನಾನು ಬರ್ದಿದ್ದೀನಿ ಆ ಸೆಂಟೆನ್ಸ್ಗಳನ್ನ ಹೇಳ್ಬಿಡ್ತೀನಿ. ಸಮುದ್ರದ ಅಲೆಗಳು ಹೇಗೆ ಒಮ್ಮೊಮ್ಮೆ ತೀವ್ರವಾಗಿ ಬಂದು ಅಪ್ಪಳಿಸುತ್ತವೆ ಎಂದರೆ ನಾವು ಅದನ್ನ ಊಹಿಸಲೂ ಸಾಧ್ಯವಿಲ್ಲ. ಹಾಗೆಯೇ ಜೀವನದಲ್ಲಿ ನಾವು ಧ್ಯಾನಿ ಆದಾಗಲೂ ಒಮ್ಮೊಮ್ಮೆ ಎಂತಹ ಅನಿರೀಕ್ಷಿತ ಘಟನೆ ಸಂಭವಿಸುವುದು ಎಂದರೆ ನಮ್ಮ ಭಾವನೆಯನ್ನ ಸಂಪೂರ್ಣ ಎಳೆದೊಯ್ಯುವುದು. ಆಗ ನಾವು ಏನು ಮಾಡಬೇಕು? ಹೌದು, ಮೊದಲನೆಯದಾಗಿ ಎಂತಹ ಪರಿಸ್ಥಿತಿಯೇ ಬರಲಿ ಕೂಡಲೇ ಧ್ಯಾನಕ್ಕೆ ಕೂರಬೇಕು. ಯೋಚನಾ ಮಟ್ಟ ನಿಲ್ಲುವವರೆಗೂ ಸಾಧನೆಯನ್ನ ಮಾಡುತ್ತಲೇ ಇರಬೇಕು. ಧ್ಯಾನದ ಶೂನ್ಯ ಸ್ಥಿತಿಯಲ್ಲಿ ಒಂದು ಸತ್ಯವನ್ನ ಮನ ಮನಗಾಣಬೇಕು, ಅದು ನಾನು ಒಂದು ಆತ್ಮ, ನನ್ನ ಸುತ್ತಲೂ ಮಾಯಾ ಪ್ರಪಂಚನೇ ಇರೋದು ಮತ್ತು ಇದು ಶಾಶ್ವತ ಅಲ್ಲ.
ಕಣ್ಣು ಮುಚ್ಚಿದಾಗ ಒಂದು ಸತ್ಯದ ಅರಿವು ನಮಗೆ ಇರಬೇಕು, ಅದುವೇ ನಾನು ಯಾವ ಕ್ಷಣದಲ್ಲಿ ಬೇಕಾದರೂ ಈ ದೇಹನ ತ್ಯಜಿಸಬಹುದು, ಅದು ನಾಳೆ, ಇಂದು, ಈ ಕ್ಷಣ. ಹಾಗಾಗಿ ಏನೇ ಸಂಭವಿಸಿದರೂ ಈ ಸ್ಥಿತಿಯಲ್ಲಿ ಧ್ಯಾನಮಗ್ನರಾದರೆ ನಾವು ಎಲ್ಲಾ ಮಾಯೆ ಮತ್ತು ಕಷ್ಟದಿಂದ ಹೊರಬರುವೆವು ಮತ್ತು ಪ್ರತಿ ಆತ್ಮಕ್ಕೂ ಆತ್ಮ ಸ್ವತಂತ್ರವನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತೇವೆ. ಎಸ್, ಈ ರೀತಿ ನಾ ಬರೆದಿರೋದು. ಸೊ ಆತ್ಮ ಸ್ವತಂತ್ರದ ಬಗ್ಗೆ ನಾನು ಆಲ್ಮೋಸ್ಟ್ ಹೇಳಿದ್ದೀನಿ. ಆ ಹಿಂದಿನ ಎಪಿಸೋಡ್ ಅನ್ನು ನೋಡಿದ್ರೆ ಅದಕ್ಕೆ ಹೆಡ್ಡಿಂಗ್ ಹಾಕಿನೇ ನಾನು ಆ ಒಂದು ವಿಡಿಯೋನ ಕೊಟ್ಟಿದ್ದೀನಿ. ಆತ್ಮ ಸ್ವತಂತ್ರ ಯಾವಾಗ ಕೊಡಕ್ ಸಾಧ್ಯ ಆಗುತ್ತೆ? ಆ ಏನ್ ಹೇಳಿದ್ನಲ್ಲ ಎಲ್ಲಾ ಪಾಯಿಂಟ್ಸ್ ನೀವು ಟ್ರೈ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದಾಗಲೇ ಇನ್ನೊಬ್ರಿಗೂ ನೀವು ಸ್ವಾತಂತ್ರ್ಯ ಕೊಡ್ತಾರೆ, ನಿಮಗೂ ನೀವು ಸ್ವಾತಂತ್ರ್ಯವನ್ನ ಕೊಟ್ಕೋತೀರ.